ಎಲ್ಲ ರೀತಿಯ ಸುಖ ಐಷಾರಾಮಿ ಬದುಕನ್ನ ಕಂಡಂತಹ Darshan ಅವರ ಪರಿಸ್ಥಿತಿ ನೋಡಿ ಪಾಪ ಅನ್ನಬೇಕೋ ಇಲ್ಲ ಮಾಡಿದ್ದುಣ್ಣೋ ಮಹಾರಾಯ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ಆದ್ರೆ Darshan ಅವರಿಗೆ ಮಲಗೋದಿಕ್ಕೆ ಹಾಸಿಗೆನೂ ಇಲ್ಲ, ತಲೆಗೆ ದಿಂಬೂ ಇಲ್ಲ. ಇದನ್ನ ಕೊಡುವಂತಹ ಪದ್ಧತಿ ಇಲ್ಲ, ಸಾಮಾನ್ಯ ಕೈದಿಗೆ ಇದನ್ನ ಕೊಡೋದಿಲ್ಲ ಅನ್ನುವಂತಹ ಒಂದು ಕಟ್ಟುನಿಟ್ಟಿನ ಆದೇಶವನ್ನ ಮಾಡಿದೆ. ಹಾಗಾಗಿ Darshan ತಲೆಗೆ ದಿಂಬಿಲ್ಲದೆ ಮಲ್ಕೋಬೇಕು, ಹಾಸಿಗೆ ಇಲ್ಲದೆ ಸಾಮಾನ್ಯ ನೆಲದ ಮೇಲೆ ಮಲಗಬೇಕು. ಇದು ಅವರು ನಿಜ ಜೀವನದಲ್ಲಿ ಕೂಡ, ಯಾವುದೇ ಸಿನಿಮಾದ ಪಾತ್ರಗಳಲ್ಲಿ ಕೂಡ, ನಿಜ ಜೀವನದಲ್ಲಿ ಕೂಡ ಅನುಭವಿಸದೇ ಇರುವಂತಹ ಅತ್ಯಂತ ಕಠಿಣ ಪರಿಸ್ಥಿತಿ. Darshan ಅವರು ನಿಜವಾಗ್ಲೂ ಜೈಲಿನಲ್ಲಿ ಹೇಗಿದ್ದಾರೆ, ಇದನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀನಿ. ಇದು ಬದುಕಿನ ಅನಿವಾರ್ಯ, ಅವರೇ ತಂದುಕೊಂಡಂತಹ ಸಂಕಷ್ಟ ಅಂತ ಹೇಳ್ಬೋದು. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ Darshan ಇದ್ದಾರೆ. ಅವರ ಭದ್ರತೆಗೇನೆ ಇಪ್ಪತ್ತ ನಾಲ್ಕು ತಾಸು ಕೂಡ ಐದು ಜನ ಅಧಿಕಾರಿಗಳಿದ್ದಾರೆ. ಇದು ಯಾವ ಕಾರಣಕ್ಕೆ ಅನ್ನೋದು ಕೂಡ ಹೇಳ್ತೀನಿ. ಯಾಕೆಂದ್ರೆ ಯಾವ ಅಧಿಕಾರಿಗೆ, ಯಾವುದೇ ಕೈದಿಗೆ ಕೂಡ ಸಾಮಾನ್ಯವಾಗಿ ಇನ್ನೂರು ಕೈದಿಗಳಿಗೆ ಒಂದಿಬ್ಬರನ್ನ ಹಾಕಿರ್ತಾರೆ. ಯಾಕೆಂದ್ರೆ ಜೈಲಿನ ಒಳಗೆ ಅಂತ ಹೇಳಿದ್ರೆ ಹದಿನೆಂಟು ಅಡಿ ಗೋಡೆ ಇರುತ್ತೆ, ಅದನ್ನ ತಪ್ಸ್ಕೊಂಡೋಗಿ ಯಾರಿಗೂ ಓಡಾಡಕ್ ಆಗಲ್ಲ ಅಥವಾ ಅದನ್ನ ತಪ್ಸ್ಕೊಂಡು ಹೋಗೋದಿಕ್ಕೂ ಆಗಲ್ಲ. ಇನ್ನು ಸಹಜವಾಗಿ ಜೈಲಿನ ಒಳಗೆ ಅಂತಂದ್ಮೇಲೆ ಅಲ್ಲಲ್ಲಿ ಅಧಿಕಾರಿಗಳಿದ್ದೇ ಇರ್ತಾರೆ. ಹಾಗಾಗಿ ಎಲ್ಲಾ ಕಡೆ ಕೂಡ ಒಂದು ಕಣ್ಗಾವಲು ಇರೋದ್ರಿಂದ ಯಾರು ಕೂಡ ತಪ್ಸ್ಕೊಂಡು ಹೋಗಕ್ ಸಾಧ್ಯ ಇಲ್ಲ, ಇನ್ಯಾರಿಗೋ ಯಾರು ತೊಂದರೆ ಕೊಡೋಕ್ಕೂ ಸಾಧ್ಯ ಇಲ್ಲ. ಎಲ್ಲರಿಗೂ ಅವರವರ ಕೆಲಸಗಳಿರ್ತವೆ. ಇಲ್ಲ ಅಂದ್ರೆ ಎಲ್ಲರೂ ಕೂಡ ನೊಂದಿರ್ತಾರೆ, ಮಾನಸಿಕವಾಗಿ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪದಲ್ಲಿರ್ತಾರೆ. ಹಾಗಾಗಿ ಜೈಲಿನ ಒಳಗೆ ಯಾವುದೇ ರೀತಿ ಹೆಚ್ಚಿನ ಭದ್ರತೆ ಇರೋದಿಲ್ಲ. ಅಂದ್ರೆ ಒಬ್ಬೊಬ್ಬ ಕೈದಿಗೊಂದೊಂದು ಭದ್ರತೆ ಈ ರೀತಿ ಇರೋದಿಲ್ಲ. ಆದ್ರೆ ಇಪ್ಪತ್ನಾಲ್ಕು ತಾಸು ಕೂಡ ಐದು ಅಧಿಕಾರಿಗಳನ್ನು ಕಾಯಿಸ್ತಾರೆ. Darshan ಮಲ್ಕೊಂಡಿದ್ರು ಕೂಡ ಅವ್ರ ಸುತ್ತಮುತ್ತ ಐದು ಜನ ಪೊಲೀಸರು ಇರ್ತಾರೆ. ಇಲ್ಲಿ Darshan ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, Darshan ತಲೆದಿಂಬು ಹಾಸಿಗೆಯನ್ನ ಕೇಳಿ ನ್ಯಾಯಾಲಯದ ಮೊರೆ ಹೋಗಿದ್ರು. ಆದ್ರೆ ನ್ಯಾಯಾಲಯದ ಆದೇಶದ ಅನ್ವಯ ನ್ಯಾಯಾಲಯದಲ್ಲಿ ಕಾರಾಗೃಹದ ನಿಯಮಾವಳಿಗಳ ಅನುಸಾರ ಕನಿಷ್ಠ ಸೌಲಭ್ಯದ ಪಟ್ಟಿಯಲ್ಲಿ ತಲೆದಿಂಬು ಹಾಗೂ ಹಾಸಿಗೆ ಇಲ್ಲ, ಹಾಗಾಗಿ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಈ ಜಾಮೀನು ರದ್ದು ಆದೇಶದಲ್ಲಿ Supreme Court ಕಟು ನಿಲುವನ್ನ ತಾಳಿತ್ತು. Darshan ಒಬ್ಬ ಪ್ರಭಾವಿ ನಟ, ಲಕ್ಷಾಂತರ ಕೋಟ್ಯಾಂತರ ಜನರನ್ನ ಪ್ರಭಾವಿಸಬಲ್ಲಂತ ಒಬ್ಬ ಸ್ಟಾರ್ ನಟ ಮಾಡಿರುವಂತ ತಪ್ಪಿನ ಬಗ್ಗೆ, ಅದಾದ ನಂತರ, ತಪ್ಪಾದ ನಂತರ ಅಂದ್ರೆ Darshan ಅವರ ಗ್ಯಾಂಗ್ ಸೇರ್ಕೊಂಡು Renukaswamy ಯನ್ನ ಹತ್ಯೆ ಮಾಡ್ತು ಅನ್ನೋದಕ್ಕೆ ಎಲ್ಲ ದಾಖಲೆಗಳು ಸಿಕ್ಕ ನಂತರ Darshan ಜೈಲಿನಲ್ಲಿ ಯಾವ ರೀತಿಯಲ್ಲಿ ಸ್ವಾತಂತ್ರ್ಯವನ್ನು ಅನುಭವಿಸಿದ್ರು, ಚೇರಲ್ಲಿ ಒಬ್ಬ ರೌಡಿ ಜೊತೆ ಕೂತ್ಕೊಂಡು ಸಿಗರೇಟ್ ಸೇದ್ಕೊಂಡು ಕಾಫಿ ಕುಡ್ಕೊಂಡು, ಈ ಒಂದು ಘಟನೆ ಹೊರಗಡೆ ಬಂದ ನಂತರ, ಅಂದ್ರೆ ಆ ಒಂದು ವಿಚಾರ ನ್ಯಾಯಾಧೀಶರಿಗೆ ಗೊತ್ತಾದ ನಂತರ ಇನ್ನಷ್ಟು ಕಠಿಣವಾಗಿ ಅತ್ಯಂತ ಸಾಮಾನ್ಯ ಕೈದಿನ ಹೇಗೆ ನೋಡ್ಕೋತಾರೋ ಆ ರೀತಿ Darshan ಅವ್ರಿಗೂ ಕೂಡ ಇರಬೇಕು. ಯಾವ ರೀತಿಯಲ್ಲೂ ಕೂಡ ಒಂದೇ ಒಂದು ಸೌಲಭ್ಯ ಕೂಡ ಕೊಡಂಗಿಲ್ಲ ಅನ್ನುವಂಥ ಕಟ್ಟುನಿಟ್ಟಿನ ಆದೇಶ ಕೊಟ್ಟಿದೆ ಕೋರ್ಟು. ಆ ಕಾರಣಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶ ಪಾಲನೆ ಮಾಡ್ತಾ ಇದ್ದೀವಿ ಅಂತ ಪರಪ್ಪನ ಅಗ್ರಹಾರ ಕಾರಾಗೃಹದ ಜೈಲು ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಹಾಗಾದ್ರೆ Darshan ಏನೆಲ್ಲ ಅವ್ರ ಹತ್ರ ಇದೆ, ಏನೆಲ್ಲ ಬಳಕೆ ಮಾಡ್ತಾರೆ? ಹೊರಗಡೆ ಬಂದ್ರೆ ಲ್ಯಾಂಬೋರ್ಗಿನಿ ಉರುಸ್ನಲ್ಲಿ ಓಡಾಡುವಂತ, ಒಂದೂವರೆ ಕೋಟಿ ಎರಡು ಕೋಟಿ ಕಾರಲ್ಲಿ ಓಡಾಡುವಂತ, ಮನೆ ಸುತ್ತಮುತ್ತ ನೂರಾರು ಸೇವಕರನ್ನ, ತನಗೆ ಬೇಕಾದ ಅಭಿಮಾನಿಗಳು ಬಂದು ಎಲ್ಲದನ್ನ ಕೇಳಿದ್ದನ್ನ ಮಾಡುವಂತವ್ರು ಇರುವಂತ Darshan ಎರಡನೇ ಬಾರಿಗೆ ಜೈಲಿಗೆ ಬಂದಾಗ ಅವರಿಗೆ ಸಿಕ್ಕಿರುವಂತದ್ದು ಹೊದಿಕೆ, ತಟ್ಟೆ, ಲೋಟ ಅಷ್ಟೇ. ಇವಿಷ್ಟೇ Darshan ಅವರ ಆಸ್ತಿ, ಹೊದಿಕೆ, ತಟ್ಟೆ, ಲೋಟ ಇಷ್ಟೇ. ಬಿಸಿಲು ಬಂದ್ರೆ ಅವರು ಹೊರಗಡೆ ನಡೆದಾಡಬಹುದು ಅಂತ ಅವರಿಗೆ ಬಿಟ್ಟಿದ್ದಾರೆ. ಅಂದ್ರೆ ಬಿಸಿಲು ಬಂದಾಗ ಮಾತ್ರ ಎದ್ದು ನಡೆದಾಡೋದಕ್ಕಿಲ್ಲ, ಅಂದ್ರೆ ಕೂತ್ಕೊಂಡಿರ್ಬೇಕು, ಅವರಷ್ಟಕ್ಕೆ ಅವರವರ ದಿನ ದಿನನಿತ್ಯದ ಏನು ಕೆಲಸಗಳಿರ್ತದೆ ಅದನ್ನು ಮಾಡಬೇಕು. ವಿಚಾರಣಾಧೀನ ಕೈದಿಗೆ ನೀಡುವಂತೆ Darshan ಅವರಿಗೆ ತಟ್ಟೆ, ಲೋಟ, ಒಂದು ಪುಟ್ಟ ಬೌಲು, ಏನಾದರೂ ಪಲ್ಯ ಅದು ಇದು ಕೊಟ್ರೆ ಊಟ ಮಾಡೋದಕ್ಕೆ, ಹೊದಿಕೆ, ಹಾಗೆ ಒಂದು ನೆಲಕ್ಕೆ ಹಾಸೋದಿಕ್ಕೆ, ಅಂದ್ರೆ ತೀರಾ ನೆಲದ ಮೇಲೆ ಮಲ್ಕೋಬಾರ್ದು ಅನ್ನೋ ಕಾರಣಕ್ಕೆ ಒಂದು ಕಾರ್ಪೆಟ್ ನೆಲದ ಮೇಲೆ ಹಾಸೋದಕ್ಕೆ ಒಂದು ಜಮಖಾನ ಅಂತೀವಲ್ಲ, ಅದನ್ನು ಕೊಟ್ಟಿದ್ದಾರೆ. ಜೈಲಿನ ಆಹಾರವನ್ನೇ ಕೊಡ್ಲಾಗ್ತಾ ಇದೆ. Darshan ಭದ್ರತೆಗೆ ಹದಿನೈದು ಸಿಬ್ಬಂದಿಗಳನ್ನು ನಿಯೋಜಿಸಿದ್ದಾರೆ. ಜೈಲರ್ ಸೇರಿದಂತೆ ಹದಿನೈದು ಸಿಬ್ಬಂದಿಗಳು. ಇದು Darshan ಗೆ ಪ್ರತಿದಿನ ಮೂರು ಪಾಳಿಯಲ್ಲಿ ಐವರಂತೆ ಕಾವಲಿರ್ತಾರೆ. ಅಂದ್ರೆ ಹದಿನೈದು ಜನ ಇದಾರಲ್ಲ, ಅವರು ಒಂದೊಂದು ಪಾಳಿಯಲ್ಲಿ ಐದೈದು ಜನರಂತೆ ಮೂರು ಪಾಳಿಯಲ್ಲಿ ಕಾವಲಿರ್ತಾರೆ. ಹಾಗಾಗಿ Darshan ಗೆ ಸಂಪೂರ್ಣ ಅಂದ್ರೆ ಎಲ್ಲೂ ಕೂಡ ಓಡಾಡದಂತೆ, ಒಂಥರ ಜೈಲಿನ ಒಳಗೆ ಜೈಲು ಅನ್ನೋ ರೀತಿ. ಜೈಲಿನ ಒಳಗೆ ಕೈದಿಗಳು ಅಟ್ಲೀಸ್ಟ್ ಒಂದು ಒಂದು ಇನ್ನೂರು ಮುನ್ನೂರು ಮೀಟರ್ ಜಾಗದಲ್ಲಿ ಓಡಾಡ್ಕೊಂಡಿರ್ತಾರೆ. ಆದ್ರೆ Darshan ಜೈಲು ಒಳಗೆ ಕೂಡ ಓಡಾಡಂಗಿಲ್ಲ. ಅವರನ್ನು ನೋಡ್ಕೊಳ್ಳೋದಕ್ಕೆ ಐದು ಕೈದಿಗಳಿದ್ದಾರೆ. ಅಂದ್ರೆ Darshan ಗೆ ಅನಾಥರು ಸಿನಿಮಾದಲ್ಲಿ Darshan ನಟಿಸಿದ್ರು, ಉಪೇಂದ್ರ Darshan ನಟಿಸಿದ್ದಂಥ ಸಿನಿಮಾ, ತಮಿಳಿನ ಪಿತಾಮಗನ್ ರೀಮೇಕ್. ಅಲ್ಲಿ ಏನು Darshan ಅವ್ರನ್ನ ಸಾಧು ಕೋಕಿಲ ಡೈರೆಕ್ಟರ್ ಆಗಿದ್ರು. ಅವರು ತುಂಬಾ ಕಷ್ಟಪಟ್ಟು ಆಕ್ಟ್ ಮಾಡಿಸಿದ್ರಂತೆ Darshan ಪಾತ್ರಕ್ಕೆ. ಅಂದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಚೀಲದ ಒಳಗಡೆ ಕಟ್ಟಿ ಕೂತ್ಕೋಬೇಕು, ಉಸಿರು ಕಟ್ಕೊಂಡಿರ್ಬೇಕು, ಈ ರೀತಿ ಒಂದಷ್ಟು ಕಷ್ಟಗಳನ್ನ ಕೊಟ್ಟು, ಅಂದ್ರೆ ಆ ಪಾತ್ರಕ್ಕೆ ಬೇಕು ಅನ್ನೋ ಕಾರಣಕ್ಕೆ. ಆದ್ರೆ ಇಲ್ಲಿ Darshan ನಿಜವಾಗಿನೂ ಆ ಪರಿಸ್ಥಿತಿಯನ್ನ ಉಸಿರು ಕಟ್ಕೊಂಡು ಬದುಕುವಂತ ಪರಿಸ್ಥಿತಿ ಬಂದಿದೆ ಅಂತ ಅನಿಸ್ತಾ ಇದೆ. ಇನ್ನು ಪವಿತ್ರ ಭೇಟಿಗೆ ಅವಕಾಶ ಇದ್ರೂ ಕೂಡ Darshan ಇದನ್ನ ಬಳಸ್ಕೊಂಡಿಲ್ಲ. ಅಂದ್ರೆ ಪರಸ್ಪರ ಭೇಟಿಗೆ ಅವಕಾಶ ಇದೆ, ಆದರೆ Darshan ಭೇಟಿಗೆ ಬಯಸ್ತಾ ಇಲ್ಲ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. Darshan ಅವರಿಗೆ ಒಟ್ಟಾರೆಯಾಗಿ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ದಿನ ಕಳೆಯೋ ಹಾಗಾಗಿದೆ. ಅದಕ್ಕೇನೆ ಅವರು ಈ ಪರಿಸ್ಥಿತಿಯಿಂದಾನೇ Darshan ನನಗೆ ಒಂದು ತೊಟ್ಟು ವಿಷ ಕೊಟ್ಬಿಡಿ, ನನಗೆ ಬದುಕೋದಿಕ್ಕಂತೂ ಆಗ್ತಾ ಇಲ್ಲ, ಅಷ್ಟು ಕಷ್ಟದಲ್ಲಿ ಜೀವನ ಇದೆ, ಇಲ್ಲಿ ಫಂಗಸ್ ಬಂದಿದೆ, ನನಗೆ ಬಿಸಿಲು ಬೀಳ್ತಾ ಇಲ್ಲ, ಓಡಾಡೋದಕ್ಕೇನೆ ಆಗ್ತಾ ಇಲ್ಲ ಎದ್ದು. ಅಂದರೆ ಅತ್ಯಂತ ಕಂಫರ್ಟೇಬಲ್ ಆಗಿ ಎಲ್ಲ ರೀತಿಯ ಸುಖ ಸೌಲಭ್ಯಗಳನ್ನು ಪಡಿತಾ ಇದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಕಾರಾಗೃಹದ ಒಳಗಡೆ, ಅದು ಐದು ಜನ ಪೊಲೀಸರ ಭದ್ರತೆಯಲ್ಲಿ ಇರಬೇಕು ಯಾವಾಗಲೂ, ಅಂದರೆ ಅತ್ಯಂತ ಕಷ್ಟ ಆಗ್ತಾ ಇದೆ. ಆದರೆ ಪರಿಸ್ಥಿತಿ ನೋಡಿ, ಪ್ರಜ್ವಲ್ ರೇವಣ್ಣ ಯಾವ ರೀತಿಯಲ್ಲಿದ್ದಾರೆ, Darshan ಯಾವ ಪರಿಸ್ಥಿತಿಗೆ ಬಂದರು, ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನೋದಕ್ಕೆ ಪದೇ ಪದೇ ತಪ್ಪುಗಳನ್ನು ಮಾಡಿಕೊಂಡ್ರೆ ಈ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ Darshan ಅವರೇ ಉದಾಹರಣೆ ಅಂತ ಅನ್ನಿಸ್ತಾ ಇದೆ. ಶಿಕ್ಷೆ ಮುಗಿದು ಹೊರಗೆ ಬರೋವರೆಗೂ, ಅಥವಾ ಶಿಕ್ಷೆ ಅಂದ್ರೆ ಶಿಕ್ಷೆ ನಿರ್ಧಾರ ಆಗೋದಕ್ಕೆ ಇನ್ನೂ ಟ್ರಯಲ್ ನಡೀತಾ ಇದೆ, ಇನ್ನೂ ಕೂಡ ಏನು ಅದರ ಮೇಲಿನ ವಿಚಾರಣೆ ನಡಿಬೇಕು, ವಕೀಲರ ವಕಾಲತ್ತು ನಡಿಬೇಕು, ಅದಾದ ನಂತರ ಅಂತಿಮವಾಗಿ ಶಿಕ್ಷೆ ಏನು ನಿರ್ಧಾರ ಆಗುತ್ತೋ ಅದನ್ನು ಅನುಭವಿಸಿ ಬರೋವರೆಗೂ Darshan ಅವರಿಗೆ ಇದರಿಂದ ಬಿಡುಗಡೆ ಇಲ್ಲ ಅಂತ ಸದ್ಯಕ್ಕೆ ಅನ್ನಿಸ್ತಾ ಇದೆ.